ಇತಿಹಾಸದಲ್ಲೇ ಮೊದಲ ಬಾರಿಗೆ ಇನ್ನೊಂದು ಸಂಗತಿ ಘಟಿಸ್ತಾ ಇದೆ. ಅದಂದ್ರೆ Israel ನ G7 ರಾಷ್ಟ್ರಗಳು ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದಾವೆ. Israel ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ G7 ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. Israel ಭದ್ರತೆಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬದಲಾದ ಜಿಯೋ ಪೊಲಿಟಿಕಲ್ ಸಿಚುಯೇಷನ್, ಜಾಗತಿಕ ರಾಜಕೀಯ ಸನ್ನಿವೇಶ ಯಾವ ರೀತಿಯಲ್ಲಿದೆ ನೋಡಿ. ಇದೀಗ Israel ಅನ್ನ G7 countries support ಮಾಡ್ತಾ ಇದ್ದಾವೆ, ಫುಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾವೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ ಅಂತ G7 countries ನ ನಾಯಕರು ಅಭಿಪ್ರಾಯಪಟ್ಟಿದ್ದಾರೆ. G7 ರಾಷ್ಟ್ರಗಳ ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆ ಇಂಥವೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಇರಾನ್ ಮೂಲ ಅಂತ ಹೇಳ್ತಾ ಇದ್ದಾರೆ. ಇರಾನ್ ಯಾವತ್ತೂ ಕೂಡ ಅಣ್ವಸ್ತ್ರ ಹೊಂದೋದಕ್ಕೆ ಸಾಧ್ಯವಿಲ್ಲ ಅನ್ನೋದು G7 ರಾಷ್ಟ್ರಗಳ ಅಭಿಮತ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಇನ್ನೊಂದು ಸಂಗತಿ ಘಟಿಸ್ತಾ ಇದೆ. ಅದಂದ್ರೆ Israel ನ G7 ರಾಷ್ಟ್ರಗಳು ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದಾವೆ. Israel ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ G7 ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. Israel ಭದ್ರತೆಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬದಲಾದ ಜಿಯೋ ಪೊಲಿಟಿಕಲ್ ಸಿಚುಯೇಷನ್, ಜಾಗತಿಕ ರಾಜಕೀಯ ಸನ್ನಿವೇಶ ಯಾವ ರೀತಿಯಲ್ಲಿದೆ ನೋಡಿ. ಇದೀಗ Israel ಅನ್ನ G7 countries support ಮಾಡ್ತಾ ಇದ್ದಾವೆ, ಫುಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾವೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ ಅಂತ G7 countries ನ ನಾಯಕರು ಅಭಿಪ್ರಾಯಪಟ್ಟಿದ್ದಾರೆ. G7 ರಾಷ್ಟ್ರಗಳ ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆ ಇಂಥವೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಇರಾನ್ ಮೂಲ ಅಂತ ಹೇಳ್ತಾ ಇದ್ದಾರೆ. ಇರಾನ್ ಯಾವತ್ತೂ ಕೂಡ ಅಣ್ವಸ್ತ್ರ ಹೊಂದೋದಕ್ಕೆ ಸಾಧ್ಯವಿಲ್ಲ ಅನ್ನೋದು G7 ರಾಷ್ಟ್ರಗಳ ಅಭಿಮತ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಇನ್ನೊಂದು ಸಂಗತಿ ಘಟಿಸ್ತಾ ಇದೆ. ಅದಂದ್ರೆ Israel ನ G7 ರಾಷ್ಟ್ರಗಳು ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದಾವೆ. Israel ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ G7 ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. Israel ಭದ್ರತೆಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬದಲಾದ ಜಿಯೋ ಪೊಲಿಟಿಕಲ್ ಸಿಚುಯೇಷನ್, ಜಾಗತಿಕ ರಾಜಕೀಯ ಸನ್ನಿವೇಶ ಯಾವ ರೀತಿಯಲ್ಲಿದೆ ನೋಡಿ. ಇದೀಗ Israel ಅನ್ನ G7 countries support ಮಾಡ್ತಾ ಇದ್ದಾವೆ, ಫುಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾವೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ ಅಂತ G7 countries ನ ನಾಯಕರು ಅಭಿಪ್ರಾಯಪಟ್ಟಿದ್ದಾರೆ. G7 ರಾಷ್ಟ್ರಗಳ ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆ ಇಂಥವೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಇರಾನ್ ಮೂಲ ಅಂತ ಹೇಳ್ತಾ ಇದ್ದಾರೆ.
ಇರಾನ್ ಯಾವತ್ತೂ ಕೂಡ ಅಣ್ವಸ್ತ್ರ ಹೊಂದೋದಕ್ಕೆ ಸಾಧ್ಯವಿಲ್ಲ ಅನ್ನೋದು G7 ರಾಷ್ಟ್ರಗಳ ಅಭಿಮತ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಇನ್ನೊಂದು ಸಂಗತಿ ಘಟಿಸ್ತಾ ಇದೆ. ಅದಂದ್ರೆ Israel ನ G7 ರಾಷ್ಟ್ರಗಳು ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದಾವೆ. Israel ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ G7 ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. Israel ಭದ್ರತೆಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬದಲಾದ ಜಿಯೋಪೊಲಿಟಿಕಲ್ ಸಿಚುಯೇಷನ್, ಜಾಗತಿಕ ರಾಜಕೀಯ ಸನ್ನಿವೇಶ ಯಾವ ರೀತಿಯಲ್ಲಿದೆ ನೋಡಿ. ಇದೀಗ Israel ಅನ್ನ G7 countries support ಮಾಡ್ತಾ ಇದ್ದಾವೆ, ಫುಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾವೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ ಅಂತ G7 countries ನ ನಾಯಕರು ಅಭಿಪ್ರಾಯಪಟ್ಟಿದ್ದಾರೆ. G7 ರಾಷ್ಟ್ರಗಳ ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆ ಇಂಥವೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಇರಾನ್ ಮೂಲ ಅಂತ ಹೇಳ್ತಾ ಇದ್ದಾರೆ. ಇರಾನ್ ಯಾವತ್ತೂ ಕೂಡ ಅಣ್ವಸ್ತ್ರ ಹೊಂದೋದಕ್ಕೆ ಸಾಧ್ಯವಿಲ್ಲ ಅನ್ನೋದು G7 ರಾಷ್ಟ್ರಗಳ ಅಭಿಮತ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಇನ್ನೊಂದು ಸಂಗತಿ ಘಟಿಸ್ತಾ ಇದೆ. ಅದಂದ್ರೆ Israel ನ G7 ರಾಷ್ಟ್ರಗಳು ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದಾವೆ. Israel ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ G7 ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. Israel ಭದ್ರತೆಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬದಲಾದ ಜಿಯೋಪೊಲಿಟಿಕಲ್ ಸಿಚುಯೇಷನ್, ಜಾಗತಿಕ ರಾಜಕೀಯ ಸನ್ನಿವೇಶ ಯಾವ ರೀತಿಯಲ್ಲಿದೆ ನೋಡಿ. ಇದೀಗ Israel ಅನ್ನ G7 countries support ಮಾಡ್ತಾ ಇದ್ದಾವೆ, ಫುಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾವೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ ಅಂತ G7 countries ನ ನಾಯಕರು ಅಭಿಪ್ರಾಯಪಟ್ಟಿದ್ದಾರೆ. G7 ರಾಷ್ಟ್ರಗಳ ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆ ಇಂಥವೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಇರಾನ್ ಮೂಲ ಅಂತ ಹೇಳ್ತಾ ಇದ್ದಾರೆ. ಇರಾನ್ ಯಾವತ್ತೂ ಕೂಡ ಅಣ್ವಸ್ತ್ರ ಹೊಂದೋದಕ್ಕೆ ಸಾಧ್ಯವಿಲ್ಲ ಅನ್ನೋದು G7 ರಾಷ್ಟ್ರಗಳ ಅಭಿಮತ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಇನ್ನೊಂದು ಸಂಗತಿ ಘಟಿಸ್ತಾ ಇದೆ. ಅದಂದ್ರೆ Israel ನ G7 ರಾಷ್ಟ್ರಗಳು ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದಾವೆ. Israel ಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ G7 ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. Israel ಭದ್ರತೆಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬದಲಾದ ಜಿಯೋಪೊಲಿಟಿಕಲ್ ಸಿಚುಯೇಷನ್, ಜಾಗತಿಕ ರಾಜಕೀಯ ಸನ್ನಿವೇಶ ಯಾವ ರೀತಿಯಲ್ಲಿದೆ ನೋಡಿ. ಇದೀಗ Israel ಅನ್ನ G7 countries support ಮಾಡ್ತಾ ಇದ್ದಾವೆ, ಫುಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾವೆ.
ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ ಅಂತ G7 ಕಂಟ್ರೀಸ್ನ ನಾಯಕರು ಅಭಿಪ್ರಾಯಪಟ್ಟಿದ್ದಾರೆ. G7 ರಾಷ್ಟ್ರಗಳ ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆ ಇಂಥವೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಇರಾನ್ ಮೂಲ ಅಂತ ಹೇಳ್ತಾ ಇದ್ದಾರೆ. ಇರಾನ್ ಯಾವತ್ತೂ ಕೂಡ ಅಣ್ವಸ್ತ್ರ ಹೊಂದೋದಕ್ಕೆ ಸಾಧ್ಯವಿಲ್ಲ ಅನ್ನೋದು G7 ರಾಷ್ಟ್ರಗಳ ಅಭಿಮತ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಇನ್ನೊಂದು ಸಂಗತಿ ಘಟಿಸ್ತಾ ಇದೆ. ಅದಂದ್ರೆ israel ನ G7 ರಾಷ್ಟ್ರಗಳು ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದಾವೆ. israelಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ G7 ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. israel ಭದ್ರತೆಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬದಲಾದ ಜಿಯೋಪೊಲಿಟಿಕಲ್ ಸಿಚುಯೇಷನ್, ಜಾಗತಿಕ ರಾಜಕೀಯ ಸನ್ನಿವೇಶ ಯಾವ ರೀತಿಯಲ್ಲಿದೆ ನೋಡಿ. ಇದೀಗ israel ಅನ್ನ G7 countries support ಮಾಡ್ತಾ ಇದ್ದಾವೆ, ಫುಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾವೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ ಅಂತ G7 ಕಂಟ್ರೀಸ್ನ ನಾಯಕರು ಅಭಿಪ್ರಾಯಪಟ್ಟಿದ್ದಾರೆ. G7 ರಾಷ್ಟ್ರಗಳ ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆ ಇಂಥವೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಇರಾನ್ ಮೂಲ ಅಂತ ಹೇಳ್ತಾ ಇದ್ದಾರೆ. ಇರಾನ್ ಯಾವತ್ತೂ ಕೂಡ ಅಣ್ವಸ್ತ್ರ ಹೊಂದೋದಕ್ಕೆ ಸಾಧ್ಯವಿಲ್ಲ ಅನ್ನೋದು G7 ರಾಷ್ಟ್ರಗಳ ಅಭಿಮತ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಇನ್ನೊಂದು ಸಂಗತಿ ಘಟಿಸ್ತಾ ಇದೆ. ಅದಂದ್ರೆ israel ನ G7 ರಾಷ್ಟ್ರಗಳು ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಇದ್ದಾವೆ. israelಗೆ ತನ್ನನ್ನ ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ G7 ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. israel ಭದ್ರತೆಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬದಲಾದ ಜಿಯೋಪೊಲಿಟಿಕಲ್ ಸಿಚುಯೇಷನ್, ಜಾಗತಿಕ ರಾಜಕೀಯ ಸನ್ನಿವೇಶ ಯಾವ ರೀತಿಯಲ್ಲಿದೆ ನೋಡಿ. ಇದೀಗ israel ಅನ್ನ G7 countries support ಮಾಡ್ತಾ ಇದ್ದಾವೆ, ಫುಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾವೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆಗೆ ಇರಾನ್ ಮೂಲ ಅಂತ G7 ಕಂಟ್ರೀಸ್ನ ನಾಯಕರು ಅಭಿಪ್ರಾಯಪಟ್ಟಿದ್ದಾರೆ. G7 ರಾಷ್ಟ್ರಗಳ ನಾಯಕರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ, ಭಯೋತ್ಪಾದನೆ ಇಂಥವೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಇರಾನ್ ಮೂಲ ಅಂತ ಹೇಳ್ತಾ ಇದ್ದಾರೆ. ಇರಾನ್ ಯಾವತ್ತೂ ಕೂಡ ಅಣ್ವಸ್ತ್ರ ಹೊಂದೋದಕ್ಕೆ ಸಾಧ್ಯವಿಲ್ಲ ಅನ್ನೋದು G7 ರಾಷ್ಟ್ರಗಳ ಅಭಿಮತ.